ನಮ್ಮ ರಾಜ್ಯದ ಸಚಿವರು ಕೂಡ ಇದರಲ್ಲಿ ಭಾಗಿಯಾಗಿ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ಬೇಕಂತ ಹೇಳಿ ಎಲ್ಲ ಲೋಕಸಭಾ ಸದಸ್ಯರು ಆದಿಯಾಗಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಚ್ ಕೆ ಪಾಟೀಲ್ ತಮ್ಮ ಸವಿಸ್ತಾರವಾಗಿ ಹೇಳ್ತಾರೆ.
ನೀವು ಮಾತಾಡ್ತೀವಿ,
ಎಲ್ಲರೂ ಕೂಡ ಈ ಮಾಧ್ಯಮ ಮಿತ್ರರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿ ಎಲ್ಲ ರೈತರ ವಿಚಾರಗಳನ್ನು ಕೂಡ ಅಕ್ರಾಸ್ the state ಎಲ್ಲ ಡಿಸ್ಟ್ರಿಕ್ಟಿನ ರೈತರಿಗೂ ಕೂಡ ನಾವು ಕೆಲವೊಬ್ರು ಬಂದೇ ಬರದೇ ಇದ್ರು ಕೂಡ ಬೆಳಗಾವಿ ರೈತರನ್ನು ಕೂಡ ನಾವು ಮಾತಾಡುವ ಹಂತಕ್ಕೆ ಬಂದಿದ್ದೀವಿ.
ನೀವು ಬಾ ಪ್ರಯತ್ನ ಮಾಡಿ. ನೀವು ಮಾತಾಡಿ, ಆಮೇಲೆ ಮಾತಾಡ್ತೀನಿ ನಾನು.
ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮೆಲ್ಲರಿಗೆ ಪ್ರಸ್ತಾಪ ಮಾಡ್ತಾರೆ.
ಎಸ್ಸೇನೋ ಶಿವಾನಂದ್ ಪಾಟೀಲ್ರು ಹೇಳ್ತಾ ಇದ್ರು, ಸಿ ಎಂ ನಿರ್ಧಾರ ಹೇಳ್ತಾ ಇದ್ದಾರೆ, ಹೆಚ್ಚುವರಿಯಾಗಿ ಹಣ ಯಾವ ರೀತಿಯಾಗಿ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಆದರೂ ಕೂಡ ಒಂದಿಷ್ಟು ಕಡೆ ಗಮನಿಸ್ತಾ ಹೋಗೋಣ.
ದೃಷ್ಟಿಕೋನ ಇಟ್ಕೊಂಡು.
ಒಂದು ಕಡೆ ತಮ್ಮ ನಿಲುವುಗಳು ಏನು, ಸರ್ಕಾರ ಯಾವ ರೀತಿಯಾಗಿ ಇದರಲ್ಲಿ ಹಸ್ತಕ್ಷೇಪ ಇದೆ, ಸಂಪೂರ್ಣವಾಗಿ ರೈತರಿಗೆ ಒಂದಿಷ್ಟು ನ್ಯಾಯ ದೊರಕಿಸಿಕೊಡೋದ್ರಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಹೇಳ್ತಾ ಇದ್ರು. ಸಾಕಷ್ಟು ಸಚಿವರು ಕೂಡ ಭಾಗಿಯಾದರು. ರೈತರ ಈ ರೀತಿಯ ಈ ಮಟ್ಟದಲ್ಲಿ ಒಂದಿಷ್ಟು ಪ್ರತಿಭಟನೆ ಮಾಡ್ತಾರೆ ಅಂತ ಗಮನಕ್ಕಿರಲಿಲ್ಲ ಅವರಿಗೆ. ಯಾವಾಗ ಬಂತು ಅಲ್ಲ, ಸಕ್ಕರೆ ಸಚಿವರು ಕಾಣಿಸ್ತಾನೆ ಇರಲಿಲ್ಲ. ಮೊದಲನೇ ದಿನ ನೋಡಿದ್ರು, ಎರಡನೇ ದಿನ ನೋಡಿದ್ರು, ಮೂರನೇ ದಿನ ನೋಡಿದ್ರು, ನಾಲ್ಕನೇ ದಿನ ಆದರೂ ಕೂಡ ಸಚಿವರು ಒಂದು ಕಡೆ ಗಮನಿಸ್ತಾ ಇಲ್ಲಲ್ಲ. ಸಕ್ಕರೆ ಸಚಿವರು ಒಂದು ಕಡೆ ಒಂದು ಕಡೆ ಭಾಗದ ನಾಯಕರು ಯಾರೂ ಕೂಡ ಬಾ ಆಗ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ರೈತರು ಯಾವಾಗ ಸಿಡಿದೇಳ್ತಾರೆ, ಅವಾಗ ಶಿವಾನಂದ ಪಾಟೀಲರು ಕಾಣೆ ಆಗ್ಬಿಡ್ತಾರೆ ಅನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ಎಲ್ಲಿದ್ದಾರೆ ಸಚಿವರು ಹಾಗಾದ್ರೆ? ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಆಯಿತು. ಮೀಟಿಂಗ್ನಲ್ಲಿ ಸಾಕಷ್ಟು ಮಾಲೀಕರು ಕೂಡ ಭಾಗಿಯಾಗಿದ್ರು, ಸಾಕಷ್ಟು ಸಚಿವರು ಕೂಡ ಭಾಗಿಯಾಗಿದ್ರು, ಕ್ಯಾಬಿನೆಟ್ನು ಎಲ್ಲ ನಾಯಕರು ಕೂಡ ಭಾಗಿಯಾದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಮಾತುಕತೆಗಳಾಯಿತು. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಆ ಕೆ ಎಚ್ ಪಾಟೀಲ್ ಸಾಹೇಬರಾಗಿರ್ಬೋದು, ಮತ್ತೊಂದು ಕಡೆ ಸಿದ್ದರಾಮಯ್ಯನವರಾಗಿರ್ಬೋದು, ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಒಂದು ಕಡೆ ಫ್ಯಾಕ್ಟ್ರಿ ಮಾಲೀಕರು ಎಲ್ಲರೂ ಕೂಡ ಭಾಗ ಭಾಗಿಯಾದರು. ಆದರೆ ಭರವಸೆಗಳನ್ನು ಕೊಡ್ತಾ ಇದ್ರು. ಮೊದ ಮೊದಲಿಗೆ ಹಗ್ಗ ಜಗ್ಗಾಟ ಆರಂಭ ಆಗೋಗ್ಬಿಡ್ತು. ಹಿಂಗಾಗೋದಿಲ್ಲ, ಹಂಗಾಗೋದಿಲ್ಲ, ಒಂದು ಕಡೆ ನಡೆಯೋದಿಲ್ಲ, ನೀವು ಹೇಳ್ದ ಹಾಗೆ ನಾವೆಲ್ಲರೂ ಕೂಡ ಕೇಳೋಕ್ಕಾಗೋದಿಲ್ಲ, ನಮಗೆಲ್ರಿಗೂ ಕೂಡ ಒಂದು ಕಡೆ ಲಾಸ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಫ್ಯಾಕ್ಟ್ರಿ ಮಾಲೀಕರು ಆರಂಭ ಮಾಡಿದ್ರು. ಈ ಸಭೆ ನಂತರ ಒಂದು ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಗರಂ ಆಗಿಬಿಡ್ತಾರೆ ಫ್ಯಾಕ್ಟ್ರಿ ಮಾಲೀಕರ ವಿರುದ್ಧ. ಒಂದ್ ಕಡೆ ಗರಂ ಆದಂಥ ಸಂದರ್ಭದಲ್ಲೂ ಕೂಡ ಇಲ್ಲ, ಇದು ಹಿಂಗೋದ್ರೆ ಸರಿ ಹೋಗೋದಿಲ್ಲ, ರೈತರಿಗೆ ಒಂದ್ ಕಡೆ ನ್ಯಾಯ ದೊರಕಿಸ್ಕೊಡುವಂಥ ನಿಟ್ಟಿನಲ್ಲಿ ಹೋರಾಡಬೇಕಾದಂಥ ನಾಯಕರು ಇದೀಗ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗೋದಿಲ್ಲ, ಸರ್ಕಾರ ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಬದ್ಧ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯಾವಾಗ ಈ ಮುರುಗೇಶ್ ನಿರಾಣಿಯವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಾಕಷ್ಟು ಜನ ಒಂದ್ ಕಡೆ ಸಿಡಿದೇಳುವಂಥ ಕೆಲಸ ಮಾಡ್ತಾರೆ, ಸಿ ಎಂ ಅವರಿಗೆ ಒಂದಿಷ್ಟು ಪ್ರಶ್ನೆ ಹಾಕುವಂಥ ಕೆಲಸ ಮಾಡ್ತಾರೆ. ನೀವು ಹೇಳ್ದಾಗೆ ದರ ನಿಗದಿ ಮಾಡಿದ್ರೆ ನಾವು ಕೂಡ ಒಂದಿಷ್ಟು ಲಾಸಲ್ಲಿ ಹೋಗ್ಬೇಕಾಗುತ್ತೆ, ಫ್ಯಾಕ್ಟ್ರಿನೇ ಮಾರ್ಬಿಡ್ಬೇಕಾಗುತ್ತೆ, ಅಂಥ ಪರಿಸ್ಥಿತಿ ಇದೆ ನಮಗೆ, ಹೇಗೆ ಮಾಡೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಎಸ್, ಈಗ ಮತ್ತೊಂದು ಕಡೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿರ್ಧಾರ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇದೀಗ ಮತ್ತೊಂದು ಕಡೆ ಕಾರ್ಖಾನೆಯಿಂದ ಮೂರ್ ಸಾವಿರದ ಇನ್ನೂರು ರೂಪಾಯಿ ಏನೋ ಐವತ್ತು ರೂಪಾಯಿ ಇದೆ ಒಂದು ಕಡೆ ಕೊಟ್ಟಿರುವಂತದ್ದು. ಸರ್ಕಾರದಿಂದ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿನ ನೀಡಲಾಗುತ್ತೆ. ಟನ್ ಕಬ್ಬಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ನಿಗದಿಯ ಜೊತೆಗೆ ನೂರು ರೂಪಾಯಿ ಸೇರಿಸಿ ಕೊಡ್ತೀವಿ. ಸರ್ಕಾರದಿಂದ ಐವತ್ತು ರೂಪಾಯಿ, ಕಾರ್ಖಾನೆಯಿಂದ ಐವತ್ತು ರೂಪಾಯಿ ಇವೆಲ್ಲವೂ ಕೂಡ ಕೊಟ್ಟಂತ ಸಂದರ್ಭದಲ್ಲಿ ರೈತರು ಒಂದು ಕಡೆ ಸುದ್ದಿಗೋಷ್ಠಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿಬಿಡ್ತಾರೆ. ಈ ಘೋಷಣೆ ಮಾಡ್ತಾ ಇದ್ದಾಗೆ ರೈತರ ಮುಖದಲ್ಲಿ ಮಂದಹಾಸ ನೋಡಬೇಕಾಗಿತ್ತು. ಗುರ್ಲಾಪುರದಲ್ಲಿ ಗುಲಾಲ್ ಹಾರ್ಬಿಡುತ್ತೆ. ಆ ಗುಲಾಲ್ ಹಾರಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಖುಷಿ ಆಗ್ಬಿಡ್ತಾರೆ. ಹೌದಪ್ಪ, ಇಲ್ಲಿ ಒಂದು ಕಡೆ ಸಿಎಂ ಅವ್ರು ಹೇಳ್ಬಿಟ್ರು, ಒಂದ್ ಕಡೆ ಆ ನಿಜವಾಗ್ಲೂ ಕೂಡ ಒಂದ್ ಕಡೆ ಶಕ್ತಿ ಬಂದಂಗ ಆಗ್ಬಿಡ್ತು. ಆದ್ರೂ ಕೂಡ ಒಂದಿಷ್ಟು ಮನಸ್ತಾಪಗಳಿದಾವೆ, ಆದ್ರೂ ಕೂಡ ಒಂದಿಷ್ಟು ನೋವು ಇದೆ, ಆದ್ರೂ ಕೂಡ ಒಂದಿಷ್ಟು ಆ ಇಲ್ಲಿ ಸಹಜವಾಗಿ ಅವ್ರ ಮೇಲೆ ಆಕ್ರೋಶ ಇದೆ. ಯಾಕೆ ಅಂತಂದ್ರೆ ನಾವು ಕೇಳಿರುವಂತದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ, ಆದ್ರೆ ಕೊಟ್ಟಿರುವಂತದ್ದು ಮೂರ್ ಸಾವಿರದ ಮುನ್ನೂರು ರೂಪಾಯಿ. ನೂರು ರೂಪಾಯಿ ಮಾತ್ರ ಜಾಸ್ತಿ ಆಗಿರುವಂತದ್ದು ಇಲ್ಲಿ ನೂರು ರೂಪಾಯಿ ಮಾತ್ರ ಜಾಸ್ತಿ ಆಗೋಗ್ಬಿಟ್ಟಿದೆ. ಫ್ಯಾಕ್ಟರಿ ಕಡೆಯಿಂದ ಐವತ್ತು ರೂಪಾಯಿ, ಮತ್ತೊಂದು ಕಡೆ ಸರ್ಕಾರದಿಂದ ಐವತ್ತು ರೂಪಾಯಿ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಮಾತಾಡಿದ್ದಾರೆ. ಏನೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ರಿಕ್ವೆಸ್ಟ್ ಮಾಡ್ತೀನಿ, ಇತರರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಕೋಆಪರೇಟ್ ಮಾಡಬೇಕು, ಮತ್ತೆ ಚಳುವಳಿಯನ್ನು ಬಿಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೇನೆ.
ಸರ್, ಕೆಲ ಮಾಲೀಕರು ಈಗಲೂ ಕೂಡ ಅಸಮಾಧಾನ ಅಂತ ಸಂಪೂರ್ಣವಾಗಿ ಒಪ್ಕೊಂಡಿಲ್ಲ. ಕೆಲ ಮಾಲೀಕರು ಹೊರಗಡೆ ಮಾತಾಡ್ತಾ ಸರ್ಕಾರದ ನಿಲುವಿಗೆ ನಮಗೆ ಸಂಪೂರ್ಣ ಒಪ್ಪಿಗೆ ಇಲ್ಲ ಅಂತ ಅಂತವ್ರಿಗೆ ಏನ್ ಹೇಳ್ತೀರಿ?
ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದಿಲ್ವೇನಪ್ಪ?
ಅವರು ಕೊಡೋದಿಕ್ಕೆ ನಿರಾಕರಿಸಿದ್ರು.
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ ನನಗೆ. ನೀನೇ ಎಲ್ಲ ಹೇಳ್ಬಿಡ್ತಾ ಇದೆಯಲ್ಲ ಇಲ್ಲಿ, ನೀನು ರೈತರ ಜೊತೆ ಮಾತಾಡ್ತಿ, ರೈತನೇ ಹೆಸ್ಕೊಳ್ತಾ ಇದೀಯಲ್ಲ, ಹೆಂಗ ಹೆಂಗಪ್ಪ ನೀನು?
ರೈತರಲ್ಲ ಸರ್ ಹೇಳ್ತಾರೆ, ಫ್ಯಾಕ್ಟ್ರಿ ಮಾಲೀಕರು ಅಂತ ಹೇಳಿ ಕೇಳ್ತಿದ್ರು.
ಸರ್, ರೈತರೇ ಹೇಳಿದ್ದು ಸರ್ ಈಗ ಹೊರಗಡೆ.
ಫ್ಯಾಕ್ಟ್ರಿ ಮಾಲೀಕ ಒಪ್ಪಿ ಒಪ್ಪಿದ್ದಾರೆ ಸರ್.
ಫ್ಯಾಕ್ಟ್ರಿ ಮಾಲೀಕರು ಅದೇ ಹೇಳಿದ್ನಲ್ಲ, ಕೆಲವರು ಗುಯ್ಗುಡ್ತಾ ಇದ್ರು, ಬಹುತೇಕವಾಗಿ ಒಪ್ಕೊಂಡಿದ್ದಾರೆ.
ಕಲಬುರಗಿ ಹಾಗೂ ಬಾಗಲಕೋಟೆ ರೈತರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಆ
ಕಲಬುರಗಿ ಹಾಗೂ ಬಾಗಲಕೋಟೆ ರೈತರು ಕೂಡ ವಿರೋಧ ವ್ಯಕ್ತ ಮೂರ್ ಸಾವಿರದ
ಮೂರ್ ಸಾವಿರದ ಇನ್ನೂರು ಮೂರ್ ಸಾವಿರದ ಇನ್ನೂರು ಬಂದಿದೆ.
ಮೂರ್ ಸಾವಿರದ ಇನ್ನೂರಲ್ರಿ, ಮೂರ್ ಸಾವಿರದ ಮುನ್ನೂರು.
ಟೆನ್ ಪಾಯಿಂಟ್ ಟೂ ಫೈವ್
ನೀವೇನು ನೀವು ಅರ್ಥನೇ ಮಾಡ್ಕೊಳ್ಳೋದಿಲ್ವಲ್ಲ?
ಅಲ್ಲ.
ಎಲ್ಲದು
ಮೂರ್ ಸಾವಿರದ ಇನ್ನೂರು ಡಿ ಸಿ ಹೇಳಿದ್ದದು.
ಸರ್, ಅವರ ಡಿಮಾಂಡ್ ಇರೋದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ರೇಟಿಗೆ ಮೂರ್ ಸಾವಿರದ ಮುನ್ನೂರು ಕೊಡಿ ಅನ್ನೋದು ಅವರ ಡಿಮಾಂಡ್.
ಸರ್ ಸರ್
ಯಾವ್ದು
ರೈತರ ರೈತರ ಡಿಮಾಂಡ್ ಇರೋದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ರೇಟಿಗೆ ಮೂರ್ ಸಾವಿರದ ಐನೂರು ಕೊಡಿ ಅಂತ.
ನೋಡಪ್ಪ, ನಾನು ಮಾಲೀಕರ ಜೊತೆ ಮಾತಾಡಿರೋದನ್ನು ಹೇಳ್ತಾ ಇದ್ದೀನಿ. ಮಾಲೀಕರ ಎದುರುಗಡೆನೆ ಡಿ ಸಿ ಮತ್ತೆ ಆಫರ್ ಮಾಡಿದ್ದನ್ನು ಕೂಡ ಜೂಮ್ ಮೂಲಕ ತೋರಿಸಿದ್ದೀವಿ.
ಸರ್
ಅದ್ರ ಮೇಲೆ ನೂರು ರೂಪಾಯಿ.
ಅಲ್ಲ, ನಿರಾಣಿ ಅವ್ರೇನೋ ಒಪ್ಪಿಲ್ಲ ಅಂತಿದ್ದಾರೆ ಸರ್.
ಆ ನಿಮ್ಗೆ ಹೇಳಿದ್ರ ನಿಮ್ಗೆ ಹೇಳಿದ್ರೆ ನೀವು ನಿರಾಣಿಗೂ ಸ್ನೇಹಿತರ?
ನಿರಾಣಿ ಅವ್ರೇನೋ ಒಪ್ಪಿಲ್ಲ ಈ ರೇಟ್ಗೆ ಅಂತ. ಅಲ್ಲ,
ಮಾಲೀಕ ಪರ ಈಗ ಇಂಡಿವಿಜುವಲ್ ಪ್ರಶ್ನೆ ಅಲ್ಲ ಇದು.
ಈಗ ಉತ್ತರ ಕರ್ನಾಟಕದಲ್ಲಿ ಎಪ್ಪತ್ತ್ ಮೂರು ಕಾರ್ಖಾನೆ ಇದಾವೆ, ಅದ್ರಲ್ಲಿ ಒಬ್ರು ಒಪ್ಪದೆ ಇದ್ರೆ ಉಳಿದವ್ರು ಎಲ್ಲಾರು ಒಪ್ಪಿದ್ದಾರೆ ಅಂದ್ರೆ ಅದರ ಅರ್ಥ ಎಲ್ಲಾರು ಒಪ್ಲೇಬೇಕಲ್ವಾ?
ಬೆಳಗಾವ್ ಬೆಳಗಾವ್ದವರು ಎಲ್ಲರೂ ಬಹುತೇಕ ಒಪ್ಕೊಂಡಿದ್ದಾರೆ.
ಸರ್
ಬಹುತೇಕವಾಗಿ ಒಪ್ಕೊಂಡಿದ್ದಾರೆ.
ಸರ್ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮುಂದುವರಿಯುತ್ತೆ. ಸರ್ಕಾರದ ಜನಪ್ರತಿನಿಧಿ ಒಬ್ರು ಬಂದು ವೇದಿಕೆ ಮೇಲೆ ಹೇಳಿದ್ರೆ ಮಾತ್ರ ಪ್ರತಿಭಟನೆ ಕೈ ಬಿಡ್ತೀವಿ ಅನ್ನುವಂಥದ್ದು ಬೆಳಗಾವಿ ಹೋರಾಟಗಾರರು ಹೇಳಿರೋದು ಸರ್. ಈಗ ಈಗ
ಯಾವಾಗ ಏನಂತ
ಈಗ ಮುಖ್ಯಮಂತ್ರಿಗಳಿಗಿಂತ ದೊಡ್ಡವರ ನಾವು?
ಇಲ್ಲ, ಪ್ರತಿನಿಧಿ, ಸರ್ಕಾರದ ಪ್ರತಿನಿಧಿ ಒಬ್ರು ಬಂದು ವೇದಿಕೆ ಮೇಲೆ ಹೇಳಿ ಅಂತ ಹೇಳಿದ್ದಾರೆ ಅವ್ರು ಅಲ್ಲಿಗೆ ಹೋಗಿ ಹೇಳಿ ಅಂತ
ರೈತರ ಪ್ರತಿನಿಧಿಗಳ ಜೊತೆಲೂ ಮಾತಾಡಿದ್ನಲ್ಲಮ್ಮ.
ಆ ಸ್ಥಳಕ್ಕೆ
ಸ್ಟೇಜ್
ನೋಡೋಣ, ಈಗ ಈ ಮೆಸೇಜ್ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ವಲ್ಲ ನಮಗೆ. ಹ ಅವರು ಮೂರುವರೆ ಸಾವಿರ ಕೇಳ್ತಾ ಇದ್ದಾರೆ. ಇಲ್ಲಿ ವಯಾ ಮೀಡಿಯಾ ಮೂರ್ ಸಾವಿರದ ಇನ್ನೂರು ಅಲ್ಲಿ ಮೂರ್ ಸಾವಿರದ ಐನೂರು ಒಳಗಡೆ ಮಧ್ಯದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ.
ಅವ್ರು ಈಗಾಗಲೇ ಪಟಾಕ್ಷಿ ಹಾರಿಸಿ ಸಂಭ್ರಮಾಚರಣೆನೂ ಮಾಡ್ತಾ ಇದ್ದಾರೆ.
ಅದೇ ಸರ್ ಅವ್ರು ಹೇಳ್ತಿರೋದು ಅದೇ ಸಂಭ್ರಮ ಓಕೆ, ಪ್ರತಿನಿಧಿ ಬಂದು ಹೇಳಿ ನಮಗೆ ವೇದಿಕೆ ಮೇಲೆ.
ಯಾರಾದ್ರೂ ಹೋಗೇ ಹೋಗ್ತೀವಿ, ಇಷ್ಟು ಮಂದಿ ಇದ್ದೀವಿ, ಇನ್ನು ಮೂವತ್ನಾಲ್ಕರಲ್ಲಿ ಇಷ್ಟು ಜನ ಇದ್ದೀವಿ, ಒಬ್ರಾದ್ರೂ ಹೋಗೇ ಹೋಗ್ತೀವಿ, ಆದೇಶನೇ ತಗೊಂಡು ಹೋಗ್ತೀವಿ. ಆಯ್ತಾ?
ಆದೇಶ ತಗೊಂಡು ಹೋಗ್ತಾರೆ, ಶಿವಾನಂದ್ ಪಾಟೀಲೇ ಹೋಗ್ತಾರೆ.
ಸರ್ ಪಾಪ ಮೊನ್ನೆಯಿಂದ ಅವರಿಗೆ ತೊಂದರೆ ಕೊಡ್ತೀವಿ ಮೊನ್ನೆಯಿಂದ ಅವರಿಗೆ ತೊಂದರೆ ಕೊಡ್ತೀವಿ
ಆ ಯಾರು ತೊಂದ್ರೆ ನೋಡಯ್ಯ, ಮಾಬ್ ಮೆಂಟಾಲಿಟಿ ಹೇಳಕ್ ಬರಲ್ಲ. ಒಂದೊಂದ್ಸಾರಿ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಸಿ ಅದನ್ನೆಲ್ಲ ನಾವು you can't take it very seriously. ಈಗ ನಿನ್ಗೆ ನಿನಗೂ ಮಾತಾಡ್ತಾರಪ್ಪ, ನಾನು ನಿನಗೂ ಮಾತಾಡ್ತಾ ಇರ್ತೀನಿ, ನೀನು ನಂಗೆ ಮಾತಾಡ್ತಾ ಇರ್ತೀಯ, ಸರ್ಕಾರದ ವಿರುದ್ಧ ಏನೇನು ಪ್ರಚಾರ ಮಾಡ್ತೀಯ. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆಯಲ್ಲ ನಿಮ್ಗೆ,
ಸರ್, ಈಗ ರಿಕವರಿ ಮತ್ತು ತೂಕದ ಬಗ್ಗೆ ಪಾರದರ್ಶಕತೆ ಇಲ್ಲ ಅಂತ ರೈತರ ದೂರು. ಆ ವಿಚಾರ
ಅದನ್ನೇ ಅದಕ್ಕೆ ಒಂದು ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ನಲ್ರಿ. ರಿಕವರಿ ಬಗ್ಗೆ, ತೂಕದ ಬಗ್ಗೆ, ಅದಕ್ಕೆ ಒಂದು ಮೀಟಿಂಗ್ ಕರೆದು ಚರ್ಚೆ ಮಾಡೋಣ ಅಂತ ಹೇಳಿದ್ದೀನಿ. ರೈತರಿಗೆ.
ಎಸ್, ಇನ್ನು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ರು, ನೋಡಿ ಪ್ರತಿಭಟನೆ ಕೈಗೆ ಬಿಟ್ಬಿಡಿ, ಒಂದು ಕಡೆ ಕೈ ಪ್ರತಿಭಟನೆ ಕೈ ಬಿಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ, ಒಂದು ಕಡೆ ನಂಬಿಕೆ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಸೊ ಅದಾದ ನಂತರ ಈ ನಾವು ಕೊಟ್ಟಿರುವಂಥದ್ದು ಮೂರು ಸಾವಿರದ ಮುನ್ನೂರು ರೂಪಾಯಿ, ಸೊ ಎಲ್ಲವೂ ಕೂಡ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ಸಾಕಷ್ಟು ಜನರಿಗೆ ಒಂದಿಷ್ಟು ಅನುಮಾನವೂ ಕೂಡ ಮೂಡುವಂಥದ್ದು, ಒಂದು ಕಡೆ ಪ್ರಶ್ನೆ ಮೂಡ್ತಾ ಇದೆ, ಯಾರ್ಯಾರಿಗೆ ಕೊಡ್ತಾರೋ ಏನು ಕತೆನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದೆ. ಆದರೆ ಸರ್ಕಾರವು ಕೂಡ ಸಂಪೂರ್ಣವಾದಂಥ ಕ್ಲಾರಿಟಿಯನ್ನು ಕೊಡಬೇಕು. ಈ ಭಾಗದವ್ರಿಗೆ ಕೊಡ್ತೀವಾ, ಆ ಭಾಗದವ್ರಿಗೆ ಕೊಡ್ತೀವಾ, ಅಥವಾ ಈ ಜಿಲ್ಲೆಯವ್ರಿಗೆ ಮಾತ್ರ ಸಿಗುತ್ತಾ, ಅಥವಾ ಗುರ್ಲಾಪುರದಲ್ಲಿ ಇರುವಂಥ ರೈತರಿಗೆ ಮಾತ್ರ ಸಿಗುತ್ತಾ, ಅದು ಕೂಡ ಒಂದಿಷ್ಟು ಕ್ಲಾರಿಟಿ ಸಿಗಬೇಕು. ಯಾಕಂದರೆ ಆ ಭಾಗದಲ್ಲಿ ಈಗಾಗಲೇ ಹೇಳಿಬಿಟ್ರು ರಾಜ್ಯಾದ್ಯಂತ ಎಲ್ರಿಗೂ ಕೂಡ ಕೊಟ್ಬಿಡ್ತೀವಿ ಅಂತ. ಆದರೆ ಇದೀಗ ಒಂದಿಷ್ಟು ಮಾತಾಡುವಂಥ ಮಾತುಗಳಲ್ಲಿ ಒಂದಿಷ್ಟು ಬದಲಾವಣೆಗಳು ಕೂಡ ಸಹಜವಾಗಿ ಕೇಳಿಸ್ತಾ ಇದೆ. ಅದಾದ ನಂತರ ಅಲ್ಲಿರುವಂಥ ಮುಖಂಡರು ಕೂಡ ಒಂದಿಷ್ಟು ಆರೋಪ ಮಾಡ್ತಾ ಇರುವಂಥದ್ದೇನು, ಸರ್ಕಾರ ಅಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿಕೊಂಡು ಹೇಳಿದ ಮೇಲೆ ಮುಗಿದೋಗೋದಲ್ಲ. ಯಾಕೆ ಅಂತಂದ್ರೆ ನಾವು ಎಲ್ಲಿ ಪ್ರತಿಭಟನೆಯನ್ನ ಆರಂಭ ಮಾಡಿದ್ದೀವಿ, ಗುರ್ಲಾಪುರದಲ್ಲಿ ಪ್ರತಿಭಟನೆ ಆರಂಭ ಮಾಡಿದ್ದೀವಿ, ಅಲ್ಲೇ ಬಂದು ಒಂದಿಷ್ಟು ರೈತರಿಗೆ ಒಂದಿಷ್ಟು ಮನವಿಯನ್ನ ಮಾಡಬೇಕು, ಅದರ ಜೊತೆಗೆ ಆ ಸರ್ಕಾರದ ಪತ್ರವನ್ನ ತಂದು ಕೊಡಬೇಕು. ಈಗ ಸಚಿವರು ಯಾರ್ಯಾದ್ರೂ ಕೂಡ ಬಂದು ಕೊಡ್ಲಿ. ಸೊ ಅದೇ ಪ್ರಶ್ನೆಯನ್ನ ಒಂದಿಷ್ಟು ಸಿದ್ದರಾಮಯ್ಯನವರು ಕೇಳಿದಂತ ಸಂದರ್ಭದಲ್ಲಿ ಸಹಜವಾಗಿ ಹೋಗ್ತಾರೆ, ಮೂವತ್ನಾಲ್ಕು ಜನ ಇದ್ದಾರೆ, ಯಾರಾದ್ರೂ ಒಬ್ರು ಹೋಗ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಶಿವಾನಂದ ಪಾಟೀಲ್ ಹೇಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಹೇಳ್ಬಿಟ್ರು, ಶಿವಾನಂದ ಪಾಟೀಲ್ರೇ ಹೋಗ್ಬಿಡ್ತಾರೆ, ಅದರಲ್ಲೇನಿದೆ, ಅವರೇ ಇದಾರಲ್ಲ, ಅವರೇ ನಾಯಕರಿದ್ದಾರೆ, ಅವರೇ ಇಲಾಖೆಯವರಿದ್ದಾರೆ, ಅವ್ರದೇ ಆದಂಥ ಸಚಿವರಿದ್ದಾರೆ, ಅವರೇ ಹೋಗ್ತಾರೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಸೊ ಎಲ್ಲವೂ ಕೂಡ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಸರ್ಕಾರ ಅವರ ಪರ ನಿಂತಿರುವಂಥದ್ದು, ಅವರ ಬೆಂಬಲವಾಗಿ ನಿಂತಿರುವಂಥದ್ದು ನಿಜವಾಗ್ಲೂ ಕೂಡ ಒಂದ್ ಕಡೆ ಸಂಭ್ರಮ ಇದೆ. ಆದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂಥದ್ದು ಒಂದು ಒಂದು ಬೇಡಿಕೆ. ಸೊ ಈಗ ಮತ್ತೊಂದಿಷ್ಟು ನೋಡಿ, ಕಡೆಗೂ ಕೂಡ ನೇಗಿಲ ಯೋಗಿ ತಾಕತ್ತು ಏನು ಅನ್ನುವಂಥದ್ದು ಅನ್ನದಾತರು ತೋರಿಸ್ಬಿಟ್ರು. ಇವತ್ತು ಏನು ಅನ್ನುವಂಥದ್ದು ತೋರಿಸ್ಬಿಟ್ಟಿದ್ದಾರೆ. ಕಡೆಗೂ ನೇಗಿಲ ಯೋಗಿ ತಾಕತ್ತು ಏನಂತ ತೋರಿಸ್ಬಿಟ್ರು ಅನ್ನದಾತರು. ಇಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಅನ್ನದಾತರ ಆಕ್ರೋಶ ಜ್ವಾಲೆ ಮುಗಿಲೇಳ್ತಾ ಇದೆ. ರೈತರ ಹೋರಾಟಕ್ಕೆ ವಿದ್ಯಾರ್ಥಿಗಳು, ಮಹಿಳೆಯರು ಸಾಥ್ ಕೊಟ್ರು. ಹೆದ್ದಾರಿಯಲ್ಲಿ ಸಾಲುಗಟ್ಟಿ ನಿಂತಹ ವಾಹನಗಳು ಒಂದು ಕಡೆ ಪ್ರಮುಖವಾಗಿ ಇವತ್ತು ನೋಡ್ತಾ ಹೋದ್ರೆ ರಾಜ್ಯ ಹೆದ್ದಾರಿ ಬಂದ್ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ರು. ಸೊ ಈ ನೇಗಿಲ ಯೋಗಿ ತಾಕತ್ತು ಏನು ಅನ್ನುವಂಥದ್ದು ಸರ್ಕಾರಕ್ಕೆ ಒಂದು ಕಡೆ ಮನವರಿಕೆ ಆಯ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಇಷ್ಟು ಬೇಗ ಎಚ್ಚೆತ್ಕೊಳ್ಳುವಂತ ಸರ್ಕಾರಗಳು ಇಲ್ಲ ಇವು. ಯಾಕಂದ್ರೆ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ ಮೇಲೇನೆ ಎಚ್ಚೆತ್ಕೊಂಡ್ರು. ಅವರೇನು ಇವತ್ತು ಆಯ್ತಪ್ಪ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರೆ ನಾಳೆನೆ ಒಂದ್ ಕಡೆ ಪರಿಹಾರ ಘೋಷಣೆ ಮಾಡ್ಬಿಡ್ತೀವಿ ಅಂತ ಮಾಡ್ಲಿಲ್ಲ. ನೋಡಿದ್ರು ಅವರು ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಾರೆ, ಯಾವ ರೀತಿಯಾಗಿ ಏನಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿದ್ರು. ಆ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಯ್ತು, ಕೊನೆಗೂ ಈ ನೇಗಿಲ ಯೋಗಿಗಳ ಹೋರಾಟ ಇದೆಯಲ್ಲ, ನಿಜವಾಗ್ಲೂ ಒಂದ್ ಕಡೆ ಅನ್ಸುತ್ತೆ ಗಲ್ಲಿ ಗಲ್ಲಿಯಲ್ಲೂ ಕೂಡ ಒಂದ್ ಕಡೆ ಹೋರಾಟ ಆರಂಭ ಆಯ್ತು. ಬೆಳಗಾವಿ ಭಾಗದಲ್ಲಿ, ವಿಜಯಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಎಲ್ಲಾ ಭಾಗಗಳಿಂದ, ಹಳ್ಳಿ ಹಳ್ಳಿಗಳಿಂದ ರೈತರು ಕೂಡ ಎಲ್ಲರೂ ಕೂಡ ಸಾಥನ್ನ ಕೊಟ್ಟರು. ಆ ಸಾಥು ಕೊಟ್ಟಂತ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ರೈತರು ತಾವು ತೆಗೆದುಕೊಂಡು ಹೋಗುವಂತ ಕಬ್ಬು ಟ್ರ್ಯಾಕ್ಟರ್ ಕೂಡ ಒಂದು ಕಡೆ ಪ್ರತಿಭಟನೆಗೆ ತಂದ್ರು. ಆ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲವೂ ಕೂಡ ಆಕ್ರೋಶ ವ್ಯಕ್ತಪಡಿಸಿಲ್ಲ ಅಂತಂದ್ರೆ ಇವತ್ತು ನ್ಯಾಯ ಸಿಗ್ತಾ ಇರ್ಲಿಲ್ಲ ನಮಗೆ, ನಿಜವಾಗ್ಲೂ ಕೂಡ ನ್ಯಾಯ ಸಿಗ್ತಾ ಇರ್ಲಿಲ್ಲ. ಬರೀ ಬಾಯಿ ಮಾತಿಂದ ಹೇಳಿದ್ರೆ ಆಗ್ತಾ ಇರ್ಲಿಲ್ಲ. ಇಲ್ಲಿ ಸರ್ಕಾರವು ಕೂಡ ಕೇಳ್ತಾ ಇರ್ಲಿಲ್ಲ. ನಾವು ಕೂಡ ನಾವು ಪ್ರತಿಭಟನೆ ಮಾಡಿ ಮಾಡಿನೇ ಒಂದ್ ಕಡೆ ಸಾಯ್ಬೇಕಾದಂತ ಪರಿಸ್ಥಿತಿ ಇತ್ತು. ಆದ್ರೆ ಸರ್ಕಾರ ಯಾವಾಗ ಈ ಸಂಘಟನೆಗಳು ಎಲ್ಲರೂ ಕೂಡ ಒಗ್ಗಟ್ಟು ಕೂಡಿದ್ದಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ, ಇದು ಒಂದು ಕೈ ಬಲ ಅಲ್ಲ, ಇದು ಸಾವಿರಾರು ಕೈಗಳು, ಲಕ್ಷಾಂತರ ಕೈಗಳು ಬಲ ಸಿಕ್ಕಿದೆ. ಮುಂದೊಂದು ದಿನಗಳಲ್ಲಿ ಬೇರೆ ರೀತಿಯಾದಂಥ ಆಗಬಹುದು ಅನಾಹುತ. ಯಾಕಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟರ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಯಾವ ಮುಖ ಇಟ್ಕೊಂಡು ಹೋಗ್ತಾರೆ? ರೈತರಿಗೆ ಸರಿಯಾದಂಥ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಯಾವ ಮುಖವನ್ನ ಇಟ್ಕೊಂಡು ಹೋಗ್ತಾರೆ? ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕರಾಗಿರ್ಬೋದು, ಬರೀ ನಾಯಕರುಗಳು ಭರವಸೆಗಳನ್ನ ಕೊಡ್ತಾರೆ, ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆಗಳನ್ನ ಆಗೋದಿಲ್ಲ, ನಾವು ಅಧಿಕಾರಕ್ಕೆ ಬಂದ್ರೆ ರೈತರನ್ನ ಹಂಗ ನೋಡ್ತೀವಿ, ಹಿಂಗ ನೋಡ್ತೀವಿ, ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳ್ತಾರೆ. ಅದೇ ರೈತನ ಬೆನ್ನೆಲುಬು ಮುರಿಯೋದಕ್ಕೆ ಮುಂದಾಗ್ತಾರೆ. ಈಗ ಪ್ರತಿಭಟನೆ ಮಾಡಿ ಒಂದಿಷ್ಟು ನಮ್ಮ ಹೋರಾಟ, ನಮ್ಮ ಹಕ್ಕು, ನಾವು.